ಲಕ್ಷ ವರ್ಷ ಆದಮೇಲೆ ಮತ್ತೆ ತಾಯಿ ಗರ್ಭಕ್ಕೆ ಬರೋದು. ಮೊದಲನೇ ತಿಂಗಳು ತಲೆ ನಿರ್ಮಾಣ ಆಗತ್ತೆ. ಆ ಎಲ್ಲರ ದೇಹ ನಿರ್ಮಾಣದ ಬಗೆಯನ್ನ ಹೇಳತ್ತೆ. ಮಾಸೇನತು ಶಿರೋದ್ವಾಭ್ಯಾಂ, ಮೊದಲನೇ ತಿಂಗಳು ತಲೆ, ಎರಡನೇ ತಿಂಗಳು ಹೊರಗಿನ ಅವಯವಗಳೆಲ್ಲ, ಮೂರನೇ ತಿಂಗಳು ಲಿಂಗಛಿದ್ರ, ಗಂಡೋ ಹೆಣ್ಣೋ ಅದು ಆಗೋದು ಮೂರನೇ ತಿಂಗಳಂತದ್ದು. ನಾಲ್ಕನೇ ತಿಂಗಳಿಗೆ ಸಪ್ತಧಾತುಗಳನ್ನು ತುಂಬ್ತಾನೆ ದೇಹದಲ್ಲಿ, ತ್ವಕ್ಚರ್ಮ ರುಧಿರ ಅಸ್ಥಿ ಮಾಂಸ ಮೇಧ ಮಜ್ಜಸ್. ಐದನೇ ತಿಂಗಳಿಗೆ ಹಸಿವು ನೀರಡಿಕೆ, ಆ ದೇಹದಲ್ಲಿರುವ ಜೀವನಿಗೆ ಅಲ್ಲಿವರೆಗೂ ಹಸಿವು ನೀರಡಿಕೆ ಇಲ್ಲ. ಪಂಚಭಿಹಿ ಕ್ಷುತ್ರುಡೋದ್ಭವ. ಆರನೇ ತಿಂಗಳಿಗೆ ಏನ್ ಮಾಡ್ತಾನೆ ದೇವರು? ಜರಾಯುಣಾವೀತಃ, ನಮ್ಮನ್ನೆಲ್ಲ ಮ್ಯಾಮಲ್ಸ್ ಅಂತ, ಸಸ್ತನಿಗಳು ಅಂತ, ಜರಾಯು ಅಂತ ಕರೀತಾರೆ. ಅಂದ್ರೆ ನಮಗೆ ಆಹಾರ ತಾಯಿ ಗರ್ಭದಲ್ಲಿ ಹೊಕ್ಕಳಿನ ಮುಖಾಂತರ ಒಂದು ಪೈಪಲ್ಲಿ ಮಾಡ್ತಾನೆ ದೇವರು. ಅಂತೂ ಹುಟ್ಟೋ ಮುಂಚೆನೇ ಪೈಪಲ್ಲಿ ಆಹಾರ ತಗೊಂಡ ಮೇಲೆ ಆಮೇಲೂ ಕೆಲವರು ಪೈಪಲ್ಲೇ ಆಹಾರ ಅನಿವಾರ್ಯ ಪಾಪ, ಮೂಗಲ್ಲಿ ಬಾಯಲ್ಲಿ ಎಲ್ಲ ಪೈಪ್ ಹಾಕಿ, ಅಂತೂ ಮೊದಲು ಪೈಪು ಆಮೇಲೂ ಪೈಪು ಅಂತಾನೆ. ಫುಡ್ ಪೈಪ್ ಏನಾದರೂ ತೊಂದರೆ ಆದರೆ ಇವೆಲ್ಲ ಸಮಸ್ಯೆಗಳು. ದೇವರೇನು ಮಾಡ್ತಾನೆ? ಬಾಯಿಂದ ಇಡೋದಿಲ್ಲಂತೆ. ತಾಯಿ ತಿಂದ ಆಹಾರ ಅದು ಏನಾದರೂ ಆಗಲಿ, ಗಟ್ಟಿ ಇರಲಿ, ಏನಾದರೂ ಆಗಲಿ, ದೇವರ ವ್ಯಾಪಾರ ಗರ್ಭದಲ್ಲಿ ರಕ್ಷಣೆ ಮಾಡ್ತಾನೆ ಅನ್ನೋದಕ್ಕೆ ನಾವು ನೀವು ಇದ್ದೀವಿ. ತಾಯಿ ತಿಂದ ಗಟ್ಟಿಯಾದ ಕೋಡುಬಳೆನೋ, ಆ ಕೆಟ್ಟ ಖಾರ ಇರುವಂಥ ಬಿಸಿಬೇಳೆನೋ ಡೈರೆಕ್ಟಾಗಿ ಮಗು ಬಾಯಿಗಿಟ್ರೆ ಯಾರ್ಯಾರ್ಯಾರು ಬದುಕೋ ಪ್ರಶ್ನೆನೇ ಇಲ್ಲ. ಅದನ್ನು ರಸ ಮಾಡಿ ಆ ಮಗುವಿಗೆ ಎಷ್ಟು ಬೇಕೋ ಅಷ್ಟನ್ನ ಮಾತ್ರ. ಅದ್ಭುತ ವ್ಯಾಪಾರ. ಗರ್ಭದಲ್ಲಿ ಕೂತ ಗರ್ಭಿಣಿ ಎಲ್ಲೋ ಬೀಳ್ತಾಳೆ, ಎಡವುತ್ತಾಳೆ, ಏನು ಮಾಡಿದ್ರು ಮಗು ಮಾತ್ರ ಒಂದೇ ಆಕ್ಸಿಸ್ ಅಲ್ಲಿರ್ಬೇಕು, ಅದು ಎಲ್ಲೋ ಆಚೆ ಈಚೆ ಸರಿಬಾರ್ದು. ಇನ್ಫ್ಯಾಕ್ಟ್ ಸರಿಲಿಕ್ಕೆ ಜಾಗವೂ ಇಲ್ಲ ಅನ್ಕೊಳ್ರಿ. ಅಂತೂ ಅಲ್ಲೇ ಕೂಡಿಸಿರ್ತಾನೆ ದೇವರು ವ್ಯವಸ್ಥಿತವಾಗಿ. ಅದಕ್ಕೆ ಆಹಾರ ಸಪ್ಲೈ ಮಾಡ್ತಾ, ಒಳಗೆ ಉಸಿರಾಟಕ್ಕೆ ಎಷ್ಟು ಬೇಕೋ ಅಷ್ಟು ಗಾಳಿಯನ್ನು ಕೊಡ್ತಾ, ತುಂಬ ದೊಡ್ಡ ಅದ್ಭುತವಾಗಿ ದೇವರು ವ್ಯವಸ್ಥೆಯನ್ನು ಮಾಡ್ತಾನೆ. ಆರನೇ ತಿಂಗಳಾದ ಮೇಲೆ ಏಳನೇ ತಿಂಗಳು 100 ಜನ್ಮದ ಎಲ್ಲ ದುಃಖವನ್ನ ಅನುಭವಿಸುವಂತ ಕೊಡ್ತಾನಂತೆ. ನೆನಪಲ್ಲ, ಅನುಭವ. 100 ಜನ್ಮದ್ದು. ಪುಣ್ಯವಂತನಾದರೆ ಹರಿಸ್ಮರಣೆ ಮಾಡ್ತಾನಂತೆ, ಇಲ್ಲ ಅಂದ್ರೆ ಹರಿಸ್ಮರಣೆನೂ ಇಲ್ಲ. ಅಯ್ಯೋ ಅಮ್ಮ ಅಪ್ಪ, ಅಯ್ಯೋ ಅಮ್ಮ ಅಪ್ಪ. ಕಪಿಲನಾಮಕ ಭಗವಂತ ಅಂತಾನೆ, ಅಮ್ಮ ನಿನಗೊಬ್ಬ ಜೀವನ ಕೈಲೇ ಹೇಳಿಸ್ತೇನೆ ಅಂತ ಒಂದು ಗರ್ಭಿಣಿ ಆಗತ ದೇಹದಲ್ಲಿರುವ ಜೀವನ ಕೈಲೇ ಹೇಳಿಸ್ದ. ಏನಪ್ಪ ಹೇಗಿದೆ ನಿನ್ನ ಲೊಕ್ಯಾಲಿಟಿ, ಚೆನ್ನಾಗಿದೆಯಾ? ಏನ್ ಲೊಕ್ಯಾಲಿಟಿನೋ ಸ್ವಾಮಿ, ಆ ಕಡೆ ಸ್ವಿಮ್ಮಿಂಗ್ ಪೂಲು, ಈ ಕಡೆ ಪಾರ್ಕು, ಯಾವುದೋ ಒಂದು ಮಲಮೂತ್ರದ ಸ್ವಿಮ್ಮಿಂಗ್ ಪೂಲು, ಈ ಕಡೆ ರಕ್ತ ಮಾಂಸದ ಪಾರ್ಕು, ಜಾಠರಾಗ್ನಿ ಸುಡ್ತಾ ಇದೆ. ದಿಕ್ಕನ್ನದೇ ಅವಿವರೇ ಜಠರಾಗ್ನಿನ ಸೃಕ್ ವಿಣ್ಮೂತ್ರ ಕೂಪ ಪತಿತೋ ವೃಷ ತಪ್ತ ದೇಹ ಇಚ್ಛನ್ನಿತೋ ವಿವಸಿತುಂ ಗಣಯನ್ ಸ್ವಮಾಸಾನ್ ನಿರ್ವಾಸ್ಯತೆ ಕೃಪಣದಿರ್ಭವತಾ ಕದಾನು. ತಾಯಿ ಹಡಿಯೋ ತಾಯಿ ಎಣಸೋದಕ್ಕಿಂತ ಮಗು ಎಣಿಸ್ತಾ ಇರತ್ತಂತೆ. ನಮ್ಮಮ್ಮನಿಗೆ 6 ಆಯ್ತು, ಇನ್ನು 3 ತಿಂಗಳು, ನಮ್ಮಮ್ಮನಿಗೆ 7 ಆಯ್ತು, ಇನ್ನು 2 ತಿಂಗಳು ಇಲ್ಲಿ.
ಎಷ್ಟು ಕಷ್ಟ. ಅನ್ಯ ದೇಹ ವಿವರೆ, ಇನ್ನೊಬ್ಬರ ದೇಹದಲ್ಲಿ ಕೂತಿರ್ಬೇಕು. ಜಾಠರಾಗ್ನಿ ಕೆಳಗೆ ಸುಡ್ತಾ ಇರತ್ತೆ. ತಾಯಿ ತುಂಬಾ ಬಿಸಿಯನ್ನ ಕುಡಿದ್ಲು ಅಂದ್ರೆ ಮೈಯೆಲ್ಲ ಸುಟ್ಟೋಗತ್ತಂತೆ ಮಗುದು. ತುಂಬಾ ಖಾರ ತಿಂದ್ರೆ ಮೈಯೆಲ್ಲ ಉರಿ, ತುಂಬಾ ಸಿಹಿ ತಿಂದ್ರೆ ಅಂಟಂಟು. ಅಲ್ಲೇ ಅನೇಕ ಜಂತುಗಳೆಲ್ಲ ಬಂದು ಕಚ್ಚತ್ತು, ಅಲ್ಲೇ ಉತ್ಪತ್ತಿಯಾಗಿ ಸಾಕಾಗೋಗುತ್ತೆ ಗರ್ಭವಾಸ. ಸ್ವಾಮಿ ನಾನು ಇನ್ನೆಂದೂ ಬರೋದಿಲ್ಲೋ, ಹೊರಗೆ ಹಾಕ್ಬಿಡು. ವಿಣ್ಣು ಮೂತ್ರ ಕೂಪಪತಿತ, ಮಲಮೂತ್ರದ ಬಾವಿ ಇದು. ಎಲ್ಲೂ ರಕ್ತ ಮಾಂಸಗಳ ಮೇಲು ಚರ್ಮದ ಹೊದಿಕೆ, ಒಳಗೆ ಮಲಮೂತ್ರಾದಿ ಕ್ರಿಮಿಗಳಿಯವು ಹಲವು ವ್ಯಾಧಿಯ ಬೀಡು, ಪಂಚಭೂತದ ನಾಡು ಬಲುವು ಈ ದೇಹವನು ನೆಚ್ಚಿ ಕೆಡಬೇಡ, ನಂಬದಿರು ಈ ದೇಹ ನಿತ್ಯವಲ್ಲ. ಅಂಬುಜಾಕ್ಷನ ಭಜಿಸಿ ಸುಖಿಯಾಗು ಮನುಜ. 9 ತಿಂಗಳಾದ ಮೇಲೆ ಸೂತಿಕಾ ವಾಯುದೇವರು ತಳ್ತಾರೆ. ವಾಯುದೇವರು ತಳ್ಳೋದಂತೆ. ಸಣ್ಣ ಮಾರ್ಗದಲ್ಲಿ ಬರಬೇಕು. ತಲೆ ಬಂದರೆ ಬಚಾವ್, ಇಲ್ಲಾಂದ್ರೆ ತುಂಬ ಕಷ್ಟ. ಅಂತೂ ಭೂಸ್ಪರ್ಶ ಅಲ್ಲಿ 108 ಪ್ರತಿಜ್ಞೆ ಮಾಡಿರ್ತೀವಿ. ಸ್ವಾಮಿ ಹೊರಗೋದ್ಮೇಲೆ ನಾರಾಯಣ ಕೃಷ್ಣ ಗೋವಿಂದ ಅನ್ನೋದು ಬಿಟ್ಟು ಇನ್ನೇನು ಮಾಡೋದಿಲ್ಲ, ಸಾಕಾಗೋಗಿದೆ, ಏನಿದೆ ಅವಸ್ಥೆ. ನಾನು ಹೊರಗೆ ಬಂದ ಮೇಲೆ Narayana Krishna Govinda, yes no all right ಇದ್ದಾಗ. ಹೊರಗೆ ಬಂದು ಭೂಸ್ಪರ್ಶ ಆದ ಕೂಡಲೇ ನಾರಾಯಣ ಕೃಷ್ಣ ಗೋವಿಂದ.